Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಎಂ ಸಿದ್ದರಾಮಯ್ಯ ಸ್ನೇಹಿತನ ಮಗ ಅಂತ ಹೇಳಿ ಮೋಸವನ್ನ ಮಾಡಿದ್ದಾರೆ. ಎನ್ಆರ್ಐಗೆ 17 ಕೋಟಿ ಹಣ ವಂಚನೆ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಸ್ನೇಹಿತನ ಮಗ ಅಂತ ಹೇಳಿ ಮೋಸವನ್ನ ಮಾಡಲಾಗಿದೆ. ಎನ್ಆರ್ಐಗೆ 17 ಕೋಟಿ ಹಣ ವಂಚನೆ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ದೊಡ್ಡ ದೊಡ್ಡವರ ಜೊತೆ ಫೋಟೋ ಮತ್ತು ಸಿಎಂ ಹೆಸರನ್ನ ಉಲ್ಲೇಖವನ್ನ ಮಾಡಿದ್ದಾರೆ. ನನಗೆ ಸಿಎಂ ಸಿದ್ದರಾಮಯ್ಯನವರು ಗೊತ್ತು, ಅವರ ಪರಿಚಯ ಇದೆ ಅಂತ ಹೇಳಿ ವಂಚನೆಯನ್ನ ಮಾಡಿದ್ದಾರೆ. ನಂಬಿಕೆಯನ್ನ ಹುಟ್ಟಿಸಿ ಕೋಟಿ ಕೋಟಿ ಹಣವನ್ನ ವಂಚಿಸಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಬನಶಂಕರಿ ಠಾಣೆಯಲ್ಲಿ ಸಿಎಂ ಸ್ನೇಹಿತನ ಮಗನ ವಿರುದ್ಧ ಈಗಾಗಲೇ ಎಫ್ಐಆರ್ ದಾಖಲಾಗಿದೆ. ತೇಜಸ್ವಿ ಮರಿಯಪ್ಪ ಎಂಬ ಎನ್ಆರ್ಐನಿಂದ ಠಾಣೆಗೆ ಈಗಾಗಲೇ ದೂರನ್ನ ಸಲ್ಲಿಸಲಾಗಿತ್ತು. ಕೋಟಿ ಕೋಟಿ ವಂಚನೆಯನ್ನ ಮಾಡಿದ್ದಾರೆ ಎನ್ನುವ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಎಸ್, ದೃಶ್ಯಾವಳಿಗಳಲ್ಲಿ ನೀವಾಗಲೇ ಗಮನಿಸ್ತಾ ಇದ್ರಿ, ಆತನೇ ಕೋಟಿ ಕೋಟಿ ವಂಚನೆಯನ್ನ ಮಾಡಿದ್ದಾರೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ನಂಗೆ ಆ ಸೆಲೆಬ್ರಿಟಿ ಗೊತ್ತು, ಆ ರಾಜಕಾರಣಿಗಳು ಗೊತ್ತು ಅಂತ ಹೇಳಿ ಹೆಸರೇಳಿ ವಂಚನೆ ಮಾಡುವವರನ್ನ ದಿನನಿತ್ಯ ಜೀವನದಲ್ಲಿ ಗಮನಿಸ್ತಾ ಇರ್ತೀವಿ. ಆದ್ರೂ ಕೂಡ ಜನರು ಯಾವ ರೀತಿ ಅವರನ್ನ ನಂಬ್ತಾರೆ ಅನ್ನೋದು ನಿಜವಾಗ್ಲೂ ಕೂಡ ಗೊತ್ತಾಗ್ತಾ ಇಲ್ಲ. ಈತ ಸಿಎಂ ಸಿದ್ದರಾಮಯ್ಯ ಏನಿದ್ರು ಅವರ ಆಪ್ತನ ಮಗ ಅನ್ನೋ ವಿಷಯ ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಆತ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಸಾಕಷ್ಟು ಜನರುಗಳ ಜೊತೆ ಫೋಟೋವನ್ನ ತೆಗೆಸ್ಕೊಂಡಿದ್ರು. ನನಗೆ ಅವ್ರು ಗೊತ್ತು ಇವರು ಗೊತ್ತು ಅಂತ ಹೇಳಿ ಸಾಕಷ್ಟು ಹಣವನ್ನ ದೋಚಿದ್ದಾರೆ ಎನ್ನುವ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಈತನ ವಿರುದ್ಧ ಈಗ ಬನಶಂಕರಿ ಠಾಣೆಯಲ್ಲಿ ಸಿದ್ದರಾಮಯ್ಯ ಸ್ನೇಹಿತನ ಮಗನ ವಿರುದ್ಧ ಈಗಾಗಲೇ ಎಫ್ಐಆರ್ ಕೂಡ ದಾಖಲಾಗಿದೆ. ಸಿಎಂ ಅವರ ಸ್ನೇಹಿತ ವೆಂಕಟೇಶ್ ಎಂಬುವರ ಮಗನ ವಿರುದ್ಧ ಕೇಸ್ ದಾಖಲಾಗಿದೆ. ಸ್ನೇಹ ರಾಕೇಶ್, ರಜತ್ ವೆಂಕಟೇಶ್, ರಾಬಿನ್ ಫ್ರಾನ್ಸಿಸ್ ಎಂಬುವರ ವಿರುದ್ಧ ಈಗಾಗಲೇ ಎಫ್ಐಆರ್ ದಾಖಲಾಗಿದೆ. ಅಕಾರ್ಮಟೆಕ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಮಾಲೀಕರಾಗಿರುವಂತಹ ಸ್ನೇಹ ರಾಕೇಶ್ ಹಾಗೂ ರಜತ್ ವೆಂಕಟೇಶ್ ಬನಶಂಕರಿ ವ್ಯಾಪ್ತಿಯಲ್ಲಿ ಬಿಲ್ಡಿಂಗ್ ಅನ್ನ ಹೊಂದಿದ್ದಾರೆ ದೂರುದಾರ ಎನ್ನುವ ಮಾಹಿತಿ ಕೂಡ ಸಿಗ್ತಾ ಇದೆ. ಖರೀದಿ ನೆಪದಲ್ಲಿ ನಕಲಿ ಸಹಿಯ ಚೆಕ್ ಅನ್ನ ನೀಡಿ ಬಿಲ್ಡಿಂಗ್ ಪತ್ರವನ್ನ ಪಡೆದು ವಂಚನೆಯನ್ನ ಮಾಡಿರುವ ಆರೋಪ ಕೇಳಿ ಬರ್ತಾ ಇದೆ. ಸ್ನೇಹ ರಾಕೇಶ್, ರಜತ್, ರಾಬಿನ್ ಫ್ರಾನ್ಸಿಸ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಅಕಾರ್ಮ್ಯಾಕ್ಸ್ ಟೆಕ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಮಾಲೀಕರು ಇವರಿಬ್ರು, ಇವರ ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗಿದೆ. ಬನಶಂಕರಿ ವ್ಯಾಪ್ತಿಯಲ್ಲಿ ಬಿಲ್ಡಿಂಗ್ ಅನ್ನ ಹೊಂದಿದ್ದಾರೆ ದೂರುದಾರ. ಖರೀದಿ ನೆಪದಲ್ಲಿ ನಕಲಿ ಸಹಿಯ ಚೆಕ್ ಅನ್ನ ನೀಡಿ ವಂಚನೆಯನ್ನ ಮಾಡಿದ್ದಾರೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. 17.50 ಕೋಟಿಯ ಚೆಕ್ ಅನ್ನ ನೀಡಿ ವಂಚನೆ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಅಂದ್ರೆ ಅಲ್ಲಿ 17 ಕೋಟಿ 50 ಲಕ್ಷ ಚೆಕ್ ನೀಡಿದ್ದಾರೆ, ಅದರಲ್ಲಿ ನಕಲಿ ಸಹಿಯನ್ನ ಹಾಕಿದ್ದಾರೆ. ಹಲವು ವಿವಿಐಪಿಗಳ ಸಂಪರ್ಕ ಹೊಂದಿದ್ದಾರೆ ಆರೋಪಿಗಳು ಎನ್ನುವ ಮಾಹಿತಿ ಸಿಗ್ತಾ ಇದೆ. ಸಾಕಷ್ಟು ಈಗಾಗಲೇ FIR ಕೂಡ ದಾಖಲಾಗಿದೆ. ಪೊಲೀಸರು ಕೂಡ ಎಲ್ಲ ಆಯಾಮಗಳಲ್ಲೂ ತನಿಖೆಯನ್ನು ನಡೆಸಲು ಮುಂದಾಗಿದ್ದಾರೆ. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸ್ತಾ ಇರಬಹುದು, ಐಶ್ವರ್ಯ ವಿಚಾರ ಇರಬಹುದು, ಬೇರೆ ಬೇರೆ ವ್ಯಕ್ತಿಗಳ ವಿಚಾರ ಇರಬಹುದು. ಐಶ್ವರ್ಯ ಅವರು ಏನ್ ಹೇಳ್ಕೊಂಡಿದ್ರು, ನನಗೆ ಸಂಸದ ಸುರೇಶ್ ಅವರು, DK Suresh ಅವರು ಗೊತ್ತಿದ್ದಾರೆ ಅಂತ ಹೇಳಿ ಈಗಾಗಲೇ ವಂಚನೆಯನ್ನ ಕೂಡ ಮಾಡಿದ್ರು. ಹೀಗೆ ಪದೇ ಪದೇ ಆಗ್ತಾ ಇದ್ರು ಕೂಡ ಯಾಕೆ ಜನರು ನಂಬ್ತಾ ಇದ್ದಾರೆ ಎನ್ನುವ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ಎಸ್ ವಿಶ್ವನಾಥ್, ಇತ್ತೀಚಿನ ದಿನಗಳಲ್ಲಿ ನನಗೆ ಆ ಸೆಲೆಬ್ರಿಟಿ ಗೊತ್ತು, ಆ ರಾಜಕಾರಣಿಗಳು ಗೊತ್ತು ಅಂತ ಹೇಳಿ ವಂಚನೆ ಮಾಡ್ತಾ ಇರೋದು ನಮ್ಗೆ ಗೊತ್ತೇ ಇದೆ. ಆದ್ರೂ ಕೂಡ ಜನರು ಯಾಕೆ ಮೋಸ ಹೋಗ್ತಾ ಇದ್ದಾರೆ ಅಂತ?
ತೇಜಸ್ವಿನಿ, ಬನಶಂಕರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ವಂಚನೆ ಪ್ರಕರಣ ಇದು. ಈಗ FIR ಅನ್ನ ದಾಖಲು ಮಾಡಿಕೊಂಡು ಪೊಲೀಸರು ತನಿಖೆಯನ್ನ ಮುಂದುವರಿಸ್ತಾ ಇದ್ದಾರೆ. ಇದೊಂದು ಭಾಗ. ಇನ್ನು ಅನೇಕ ಪ್ರಭಾವಿಗಳ ಹೆಸರನ್ನು ಹೇಳ್ಕೊಂಡು ಅದಕ್ಕೆ ಇಂಬು ನೀಡುವಂತೆ ಅವ್ರ ಜೊತೆ ಫೋಟೋವನ್ನು ತೆಗೆಸ್ಕೊಳ್ಳೋದಾಗಿರಬಹುದು ಮತ್ತು ಅವ್ರ ಜೊತೆ ಸಲಿಗೆ ಇರುವಂತಹ ಆಡಿಯೋಗಳನ್ನು ಕೂಡ ರಿಲೀಸ್ ಮಾಡುವಂತದ್ದು ಮತ್ತು ವಿಡಿಯೋಗಳನ್ನ ಇಟ್ಕೊಂಡು ಬಿಲ್ಡಪ್ ಕೊಡುವಂತಹ ಕೆಲಸವನ್ನ ಅನೇಕ ಮಂದಿ ಮಾಡ್ತಾರೆ. ಅದೇ ರೀತಿಯಾದಂತಹ ಪ್ರಕರಣ ಅಂತ ಹೇಳ್ಬೋದು. 2022ರಲ್ಲಿ ತೇಜಸ್ವಿ ಅನ್ನೋರು, ಅಂದ್ರೆ NRI ಇವರು ತೇಜಸ್ವಿ ಮರಿಯಪ್ಪ ಅನ್ನೋರು ಒಂದು ಪ್ರಾಪರ್ಟಿಯನ್ನ ಮಾರ್ಬೇಕಾಗಿರುತ್ತೆ. ಆ ಸಂದರ್ಭದಲ್ಲಿ ಈ ರಾಬಿನ್ ಫ್ರಾನ್ಸಿಸ್ ಅನ್ನೋ ಒಬ್ಬ ಏಜೆಂಟ್ ಏನಿದ್ದಾನೆ ಆತನ ಮೂಲಕವಾಗಿ ಈ ಸ್ನೇಹ ರಾಕೇಶ್ ಮತ್ತು ಮತ್ತೊಬ್ಬ ಆರೋಪಿ ಏನಿದ್ದಾರೆ ಅವರು ಇಬ್ರು ಕೂಡ ಪರಿಚಯ ಆಗಿರ್ತಾರೆ, ರಜತ್ ವೆಂಕಟೇಶ್ ಅನ್ನೋರು. ಇವರಿಬ್ರು ಪರಿಚಯ ಆದಂತಹ ಸಂದರ್ಭದಲ್ಲಿ ಈ ಶಾಂತಿನಗರದ ಸಬ್ ರಿಜಿಸ್ಟರ್ ಕಚೇರಿ ಏನಿದೆ ಎಲ್ಲ ಮಾತುಕತೆ ಆಗುತ್ತೆ. ಸೇಲ್ ಡೀಡ್ ಮುಖಾಂತರವಾಗಿ 17.5 ಕೋಟಿ ಮೌಲ್ಯದ ಒಂದು ಪ್ರಾಪರ್ಟಿಯನ್ನ ಇವರು ಕೊಂಡ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಒಂದು ಚೆಕ್ ಅನ್ನು ಕೂಡ ಕೊಟ್ಟಿರ್ತಾರೆ. ಆದ್ರೆ ಆ ಚೆಕ್ ನಲ್ಲಿ ಸಹಿ ರಾಂಗ್ ಆಗಿರುತ್ತೆ ಮತ್ತು ಆ ಒಂದು ಚೆಕ್ ಅನ್ನ ಕಂಪ್ಲೀಟ್ ಆಗಿ ತೆಗೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ, ಅಂದ್ರೆ ಆ ಚೆಕ್ ಅನ್ನ ಬ್ಯಾಂಕ್ ಪ್ರೊಡ್ಯೂಸ್ ಮಾಡಿದಂತಹ ಸಂದರ್ಭದಲ್ಲಿ ಚೆಕ್ ನಲ್ಲಿ ಸಹಿ ಸರಿಯಾಗಿರೋದಿಲ್ಲ. ಹೀಗಾಗಿ ಚೆಕ್ ಮೂವ್ ಆಗಿರೋದಿಲ್ಲ. ಇದರಿಂದ ಏನು ತೇಜಸ್ವಿ ಏನಿದ್ದಾರೆ ಅವರು ಆತಂಕಕ್ಕೂ ಕೂಡ ಒಳಗಾಗ್ತಾರೆ. ಅದಾದ ಮೇಲೆ ಏಜೆಂಟ್ ಮುಖಾಂತರವಾಗಿ ಆರೋಪಿಗಳನ್ನ ಸಂಪರ್ಕಿಸಿದಂತಹ ಸಂದರ್ಭದಲ್ಲಿ ಈ ಮೊದಲು ಕೂಡ ಸಂಪೂರ್ಣವಾಗಿ ಏನೇನೋ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ಗಮನಿಸಬೇಕಾದ ಸಂಗತಿ ಅಂತಂದ್ರೆ, CM ಸಿದ್ದರಾಮಯ್ಯನವರ ಜೊತೆ ಫೋಟೋಸ್ ಆಗಿರ್ಬಹುದು, ಅಶ್ವಥ್ ನಾರಾಯಣ ಅವರ ಜೊತೆ ಫೋಟೋಸ್ ಆಗಿರ್ಬಹುದು, ಅದೇ ರೀತಿ ಮಾಜಿ ಪ್ರಧಾನಿ ದೇವೇಗೌಡರ ಜೊತೆನೂ ಕೂಡ ಇವರ ಫೋಟೋಗಳು ಇರುವಂತದ್ದು ಸಾಕಷ್ಟು ಇಲ್ಲಿ ಅವರು ಬಿಲ್ಡಪ್ ಕೂಡ ಕಾರಣ ಆಗಿರುವಂತದ್ದು. ಹೀಗಾಗಿ ಪ್ರಾಪರ್ಟಿಯನ್ನ ಮಾರುವಂತವ್ರು ಕೂಡ ಇವರನ್ನ ನಂಬಿರ್ತಾರೆ. ಈಗ ಸದ್ಯಕ್ಕೆ ಆ ಒಂದು ಹಣ ಏನು 17.5 ಕೋಟಿ ರೂಪಾಯಿ ಹಣವನ್ನ ಚೆಕ್ ಮುಖಾಂತರವಾಗಿ ನಿಮ್ಗೆ ಕೊಡ್ತೀವಿ ಅಂತ ಏನ್ ಹೇಳಿದ್ರಲ್ಲ, ಆ ಚೆಕ್ ನಲ್ಲಿ ಸಹಿ ಸರಿಯಾಗಿರೋದ್ರಿಂದ ಬ್ಯಾಂಕ್ ಕೂಡ ಅದನ್ನ ಮೂವ್ ಮಾಡಿರೋದಿಲ್ಲ. ಹೀಗಾಗಿ ಪ್ರಶ್ನೆಯನ್ನ ಮಾಡೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ನನಗೆ ಪ್ರಭಾವಿಗಳು ಗೊತ್ತಿದ್ದಾರೆ, ನನಗೆ ದೊಡ್ಡ ದೊಡ್ಡ ಸಂಪರ್ಕ ಇದೆ, ನೀನೇನಾದ್ರೂ ಹೆಚ್ಚು ಕಡಿಮೆ ಮಾತಾಡಿದ್ರೆ ನಿನ್ನನ್ನ ಕೊಲೆ ಮಾಡ್ತೀವಿ ಅನ್ನೋ ಒಂದು ಬೆದರಿಕೆಯನ್ನು ಕೂಡ ಆರೋಪಿಗಳು ಹಾಕಿದ್ದಾರೆ ಅನ್ನೋದು ಒಂದು ಗಂಭೀರವಾದಂತಹ ಆರೋಪವನ್ನ ಇಲ್ಲಿ ತೇಜಸ್ವಿ ಅವರು ಮಾಡಿರುವಂತದ್ದು. ಹೀಗಾಗಿ ಮೋಸ ಆಗಿದ್ದ ನನಗೆ ನ್ಯಾಯ ಕೊಡಿಸಿ ಅನ್ನೋ ಒಂದು ಆಂಗಲ್ ನಲ್ಲಿ ಬನಶಂಕರಿ ಪೊಲೀಸ್ ಠಾಣೆಗೆ ಹೋಗ್ತಾರೆ. ಅಲ್ಲಿ ಒಂದು FIR ಅನ್ನು ಕೂಡ ರಿಜಿಸ್ಟರ್ ಮಾಡಿರುವಂತದ್ದು. ಸದ್ಯಕ್ಕೆ ಮೂವರು ಆರೋಪಿಗಳು, ಸ್ನೇಹ ರಾಕೇಶ್ ಆಗಿರಬಹುದು, ರಜತ್ ವೆಂಕಟೇಶ್ ಆಗಿರ್ಬೋದು ಮತ್ತು ಮತ್ತೊಬ್ಬ ಈ ಫ್ರಾನ್ಸಿಸ್ ಅನ್ನೋನೇನಿದ್ದಾನೆ, ರಾಬಿನ್ ಫ್ರಾನ್ಸಿಸ್ ಅನ್ನೋ ಏಜೆಂಟ್, ಇವರ ಮೂವರ ವಿರುದ್ಧವಾಗೂ ಕೂಡ ಈಗ ಪ್ರಕರಣವನ್ನ ದಾಖಲಾಗಿದೆ. ಪ್ರಕರಣ ದಾಖಲು ಮಾಡಿಕೊಂಡು ಪೊಲೀಸರು ತನಿಖೆಯನ್ನ ಮುಂದುವರಿಸುವಂತದ್ದು. ಒಟ್ಟಾರೆಯಾಗಿ ಈ ಒಂದು ವಂಚನೆ ಪ್ರಕರಣ ಏನಿದೆಯಲ್ಲ, ಇದು ದೊಡ್ಡ ದೊಡ್ಡವರ ಹೆಸರನ್ನ ಹೇಳಿಕೊಂಡು ಬಂದು ನಿಮ್ಮ ಹತ್ರ ಏನಾದ್ರೂ ಪುಸಲಾಯಿಸಿ ಬಿಸ್ನೆಸ್ ಮಾಡ್ತೀನಿ ಅಥವಾ ಹಣ ಕೊಡಿ ಮತ್ತು ಏನಾದ್ರೂ ಕೂಡ ನಿಮಗೆ ಸಹಾಯ ಮಾಡ್ತೀನಿ ಅನ್ನೋ ಒಂದು ಆಂಗಲ್ ಅಲ್ಲೂ ಕೂಡ ಏನಾದ್ರೂ ನಂಬಿಕೆ ಪಡೆಯೋದಕ್ಕೆ ಮುಂದಾದ್ರೆ ಒಂದು ಕ್ಷಣ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ. ಯಾಕಂತಂದ್ರೆ ಫೋಟೋ ತೆಗೆಸಿಕೊಳ್ಳುವಂತಹ ಸಂದರ್ಭದಲ್ಲಿ ಯಾರು ಅಂದ್ರೆ ಪ್ರಭಾವಿಗಳಿಗೆ, ಅಂದ್ರೆ ರಾಜಕಾರಣಿಗಳಿಗೆ ಅನೇಕ ಮಂದಿ ಅವರ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸಿಕೊಳ್ಳುವಂಥದ್ದು ಕೂಡ ನಾವು ನೋಡಿದ್ದೀವಿ. ಅದೇ ಫೋಟೋವನ್ನ ಬಂಡವಾಳವನ್ನಾಗಿ ಮಾಡಿಕೊಂಡು ಈ ರೀತಿಯಾದಂತಹ ಪ್ರಕರಣಗಳಲ್ಲಿ ಭಾಗಿಯಾಗ್ತಾರೆ. ಆದ್ರೆ ಇಲ್ಲಿ CM ಸಿದ್ದರಾಮಯ್ಯನವರ ಆ ಸ್ನೇಹಿತನ ಮಗ ಇವರು, ಹೀಗಾಗಿ ಪರಿಚಯಸ್ಥರು ಕೂಡ ಹೌದು. ಆದ್ರೆ ಈ ರೀತಿಯಾಗಿ ವಂಚನೆ ಆಗಿದೆ ಅನ್ನೋದು ಸಿದ್ದರಾಮಯ್ಯನವರ ಗಮನಕ್ಕೂ ಬಂದಿದೆಯಾ ಇಲ್ವೋ ಗೊತ್ತಿಲ್ಲ. ಆದ್ರೆ ಅವರ ಹೆಸರನ್ನ ಹೇಳ್ಕೊಂಡೇ ಇಲ್ಲಿ ವಂಚನೆ ಮಾಡಿರೋದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಯಾಕಂತಂದ್ರೆ ಆರೋಪಿಗಳ ಬಳಿ ಈ ವ್ಯಕ್ತಿ ಏನಿದ್ದಾರೆ ಅಂದ್ರೆ ದೂರುದಾರ ಹಣ ಕೇಳಕ್ ಹೋದಂತಹ ಸಂದರ್ಭದಲ್ಲಿ ನನಗೆ ತುಂಬಾ ಪ್ರಭಾವಿಗಳು ಗೊತ್ತಿದ್ದಾರೆ, ನನಗೆ ಇನ್ನೇನಾದ್ರೂ ಕೂಡ ಹಣ ಪದೇ ಪದೇ ಕೇಳಿದಂತ ನೀನು ಕೊಲೆ ಮಾಡುವ ಹಾಗೆ ಬೆದರಿಕೆ ಹಾಕಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಅವರ ಹೆಸರನ್ನು ಇಲ್ಲಿ ಮೇಲ್ನೋಟಕ್ಕೆ ಬಳಸಿದ್ದಾರೆ ಅನ್ನೋದು ಕೂಡ ಸಾಬೀತಾಗ್ತಾ ಇದೆ. ಯಾಕಂದ್ರೆ ಫೋಟೋಗಳನ್ನು ಕೂಡ ಇದಕ್ಕೂ ಮುಂಚೆ ತೋರಿಸಿದ್ರು ಅನ್ನೋ ಒಂದು ಗಂಭೀರ ಆರೋಪ ಕೂಡ ಇದೆ. ಹೀಗಾಗಿ ಬನಶಂಕರಿ ಪೊಲೀಸರು ಕೂಡ ಪ್ರಕರಣವನ್ನ ಇದೀಗ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ, ತನಿಖೆಯನ್ನು ಕೂಡ ಮುಂದುವರಿಸಿರುವಂತದ್ದು. ತೇಜಸ್ವಿನಿ.
ಓಕೆ, ಧನ್ಯವಾದ ವಿಶ್ವನಾಥ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಇಲ್ಲಿ ನಾವು ಗಮನಿಸಬೇಕಾದಂತಹ ಅಂಶ ಏನು ಅಂತ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಸೆಲೆಬ್ರಿಟಿಗಳ ಜೊತೆ ಇರಬಹುದು, ರಾಜಕಾರಣಿಗಳ ಜೊತೆ ಇರಬಹುದು, ಫೋಟೋ ತೆಗೆಸ್ಕೊಳ್ಳೋದು ಕಾಮನ್ ಆಗಿದೆ. ಕಾಮನ್ ಮ್ಯಾನ್ಗಳು ಕೂಡ ಅವರ ಜೊತೆ ಫೋಟೋ ತೆಗೆಸ್ಕೊಳ್ತಾರೆ. ಈಗ ನಾನು ಕೂಡ ಅವರ ಯಾರ್ದೋ ದೇವೇಗೌಡರ ಜೊತೆ ಫೋಟೋ ತೆಗೆಸ್ಕೊಂಡು ನಾನು ದೇವೇಗೌಡರ ಅವರ ಸಂಬಂಧಿ, ದೇವೇಗೌಡರ ಅವರ ರಿಲೇಷನ್ ಅಂತ ಹೇಳ್ಕೊಳ್ಳಿಕ್ಕೆ ಸಾಧ್ಯನಾ? ಜನರು ಕೂಡ ತುಂಬಾ ಯೋಚನೆ ಮಾಡಬೇಕಾಗುತ್ತೆ. ಫೋಟೋ ತೆಗೆಸ್ಕೊಂಡ ತಕ್ಷಣ ಅವರ ಒಡನಾಟ ಅವ್ರ ಜೊತೆ ಒಡನಾಟ ನಮಗೆ ಇರುತ್ತೆ, ಅವರು ನಮ್ಮ ರಿಲೇಟಿವ್ ಆಗಿರ್ತಾರೆ, ಅವರು ನಮ್ಮ ಸಂಬಂಧಿ ಆಗಿರ್ತಾರೆ ಅನ್ನೋದನ್ನ ಜನರು ಕೂಡ ನಂಬಾರ್ದು. ಯಾಕೆ ಅಂತ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಷ್ಟು ಈ ರೀತಿ ಪ್ರಕರಣಗಳು ಆಗಿದ್ದಾವೆ ಅನ್ನೋದನ್ನ ನಾವು ದಿನನಿತ್ಯ ಜೀವನದಲ್ಲಿ ಗಮನಿಸ್ತಾ ಇರ್ತೀವಿ. ಹಾಗಾಗಿ ನಾವು ಬೇರೆ ಯಾರನ್ನೋ ಒಬ್ರನ್ನ ನಂಬಲಿಕ್ಕೆ ಮುನ್ನ 100 ಬಾರಿ ಯೋಚನೆ ಮಾಡಬೇಕಾಗುತ್ತೆ.